ಮದ್ದೂರು ಘಟನೆ ಪೂರ್ವ ನಿಯೋಜಿತ ಕೃತ್ಯ. ಮಸೀದಿಯಲ್ಲಿ ಲೋಡ್ಗಟ್ಟಲೆ ಕಲ್ಲು ಸಂಗ್ರಹ. ಮಸೀದಿ ಎದುರು ಹೋಗಬೇಕಾದ್ರೆ ಕಲ್ಲಿನಿಂದ ಮೆರವಣಿಗೆ ಹೋಗುವವರ ಮೇಲೆ ದಾಳಿಯಾಗಿದೆ.
ಸ್ವರ್ಗದಲ್ಲಿ
ಪಾಕ್ ಪರ ಘೋಷಣೆಯನ್ನ ಭದ್ರಾವತಿಯಲ್ಲಿ ಕೂಗಿದ್ದಾರೆ. ರಾಷ್ಟ್ರ ವಿರೋಧಿ ಘೋಷಣೆ ಹಾಕಿದರು. ಇಪ್ಪತ್ತೆರಡು ಮುಸ್ಲಿಮರು ಕಲ್ಲು ಹೊಡೆದಿದ್ದಾರೆ. ಬಳಿಕ ಮೆರವಣಿಗೆಯಲ್ಲಿ ಐನೂರು ಜನರಿಗೆ ಘಟನೆಯಲ್ಲಿ ಗಾಯ ಆಗಿದೆ. ಇದನ್ನ ಹಿಂದೂ ಸಮಾಜ ಸಹಿಸೋದಿಲ್ಲ ಎಂದು ಮಾಜಿ ಡಿಸಿಎಂ K S Eshwarappa ಗುಡುಗಿದ್ದಾರೆ. ಸರ್ಕಾರದ ವಿರುದ್ಧದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು ಸರ್ಕಾರದ ವಿರುದ್ಧ ಗುಡುಗಿದರು.
ಕಾಂಗ್ರೆಸ್ಸಿನ ಮೂಲ ಕಾಂಗ್ರೆಸ್ಸಿಗೆ ಈಗಿನ ನಾಟಕೀಯ ಕಾಂಗ್ರೆಸ್, ಡೂಪ್ಲಿಕೇಟ್ ಕಾಂಗ್ರೆಸ್ ಅಪಮಾನ ಮಾಡ್ತಾ ಇದೆ. ಎಲ್ಲಿ ತನಕ ಹೋದ್ರು ಶಾಸಕರು, ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟುತ್ತೀನಿ, ನೀನ್ ಯಾರಿಗಾರ ಹುಟ್ಟುಕೋ ನನಗೆ ಸಂಬಂಧ ಇಲ್ಲ, ನಿನಗೆ ಬಿಟ್ಟಿದ್ದದು. ಆದ್ರೆ ಹುಟ್ಟೋಕ್ಕಿಂತ ಮುಂಚೆ ಈಗ ಚುನಾವಣೆ ಬಂದಾಗ ಯಾವ ಪಕ್ಷದಿಂದ ನಿಂತ್ಕೋತೀಯ? ಹಿಂದೂ ಆಗಿ ನಿಂತ್ಕೋತೀಯ? ಮುಸಲ್ಮಾನ್ ಆಗಿ ಕನ್ವರ್ಟ್ ಆಗಿ ನಿಂತ್ಕೋತೀಯ? ನಿನಗೆ ತಾಕತ್ತಿದ್ರೆ ಮತಾಂತರ ಮಾಡ್ಕೋ. ಇವತ್ತೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಂದ ಡಿಕ್ಲೇರ್ ಮಾಡು. ಕಾಂಗ್ರೆಸ್ಸಿನ ಮುಸಲ್ಮಾನ್ ಕ್ಯಾಂಡಿಡೇಟ್ ಆಗಿ ಭದ್ರಾವತಿಯಲ್ಲಿ ಗೆದ್ರೆ ನಾನು ರಾಜಕೀಯ ಬಿಟ್ಬಿಡ್ತೀನಿ ನನ್ನ ಜೀವನದಲ್ಲಿ. ಕಾಂಗ್ರೆಸ್ಸಿಗರ ನಾಟಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾವ ಜಾತಿಯಿಂದ ನಿಂತಿರ್ತಾರೋ ಆ ಜಾತಿ ಎಬ್ಬಿಸ್ತಾರೆ. ನಿಮ್ ನಮ್ಮ ನಾವೆಲ್ಲ ನಿಮ್ ಜಾತಿ, ನಾವೆಲ್ಲ ನಿಮ್ ಲಿಂಗಾಯತರು, ಲಿಂಗಾಯತರು ಒಂದಾಗ್ಬೇಕು, ಒಕ್ಕಲಿಗರು ಒಂದಾಗ್ಬೇಕು, ಈ ರೀತಿ ಜಾತಿ ಎಬ್ಬಿಸ್ತಾರೆ. ಆ ಕಡೆ ಮುಸಲ್ಮಾನ್ ಓಟ್ ತಗೋತಾರೆ. ಮುಸಲ್ಮಾನ್ರಿಗೆ ಗೊತ್ತು ಹೆಂಗಿದ್ರು ಈ ಕಾಂಗ್ರೆಸ್ಸಿಗರು ನಮಗೆ ಜೊತೆಗಿದ್ದೇ ಇರ್ತಾರೆ. ಕಣ್ಣು ಮುಚ್ಕೊಂಡು ಮುಸಲ್ಮಾನರು ಕಾಂಗ್ರೆಸ್ ಓಟ್ ಕೊಡ್ತಾರೆ ಅಂತ ಒಂದೇ ಕಾರಣಕ್ಕೆ ಈ ಜಾತಿ ಜಾತಿ ಜಾತಿಯನ್ನು ಒಡೆದು ಸಂಗಮೇಶ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಾನು ಅದಕ್ಕೋಸ್ಕರ ಸಂಗಮೇಶ್ವರಿಗೆ ಈ ಸಭೆ ಮುಖಾಂತರ ಸವಾಲಾಗ್ತೇನೆ.
ನೀನ್ ಬಹಳ ಪ್ರೀತಿ ಮುಂದಿನ ಜನ್ಮ ತನಕ ಯಾಕೆ ಆಯ್ತಿಯಪ್ಪ? ಈ ಜನ್ಮದಲ್ಲೇ ಮತಾಂತರ ಮಾಡು. ಈ ಜನ್ಮದಲ್ಲಿ ಯಾವ ಯಾವ್ದು ಹೆಸರು ಹೇಳಿದ್ರಲ್ಲ ಈಗ, ಎಂತ ಖಾನು? ಸಂಗಮುಲ್ಲಾ ಖಾನ್. ಸಂಗಮುಲ್ಲಾ ಖಾನ್ ಅಂತೇಳಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗ್ಬಿಡು. ನಿನ್ ಮತಾಂತರ ಹೋಗು, ಮುಸಲ್ಮಾನ್ ಆಗು. ಸಂಗಮುಲ್ಲಾ ಖಾನ್ ಅಂತ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೀನ್ ಯಾವ ಕಾರಣಕ್ಕೂ ಗೆಲ್ಲಲ್ಲ. ಯಾಕಂದ್ರೆ ಭದ್ರಾವತಿಯ ಹಿಂದೂಗಳು ನೀನ್ ಹಿಂದೂ ಅಂತ ಓಟ್ ಕೊಟ್ರು, ಮುಸಲ್ಮಾನ್ ಅಂತ ಓಟ್ ಕೊಟ್ಟಿಲ್ಲ. ಹಾಗಾಗಿ ನಿನಗೆ ತಾಕತ್ತಿದ್ರೆ ಮುಸಲ್ಮಾನ್ ಆಗಿ ಮತಾಂತರ ಆಗಿ ಕಾಂಗ್ರೆಸ್ಸಿನ ಮುಸಲ್ಮಾನ್ ಅಭ್ಯರ್ಥಿಯಾಗಿ ಗೆದ್ದು ಬಂದ್ರೆ ಆಗ ನಿಜಕ್ಕೂ ಕೂಡ ನೀನ್ ಹೇಳ್ಕೊಂಡಿದ್ಯಲ್ಲ, ಈ ಕಾಂಗ್ರೆಸ್ಸಿನ ನಾಟಕೀಯ ಪರಿಸ್ಥಿತಿ ಇದೆಯಲ್ಲ, ಇದನ್ನ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಲ್ಲಿ ಕೂಗಿದ್ರಲ್ಲ ಸಿದ್ದರಾಮಯ್ಯನವರೇ, ಇದೇ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಮುಸಲ್ಮಾನರು ಉತ್ತರ ಪ್ರದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಯೋಗಿ ಆದಿತ್ಯನ ಡಮ್ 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 ಅಂತೇಳಿ ಇವ್ರನ್ನೆಲ್ಲ ದೇಶದ್ರೋಹಿಗಳು ತೆಗೆದು ಬಿಡ್ತಿದ್ರು. ನಿನಗೆ ತಾಕತ್ತಿಲ್ಲ. ಮುಸಲ್ಮಾನರು ಓಟ್ ಒಂದೇ ಬೇಕು. ದೇಶದ್ರೋಹಿಗಳಾಗ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಆ ಓಟಿಗೋಸ್ಕರ ಜೊಲ್ ಸುತ್ಕೊಂಡು ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದೀರಾ.